ಕಸ ಯಾವುದು ವೇಸ್ಟ್ ಅಲ್ಲ. ಹಾಗೆ ಕಸ ಅಂತ ಹೇಳಿ ಯಾರು ಸಸಾರ ಮಾಡೋದು ಬೇಡ, ಕಸದಿಂದ ರಸ. ಟೀಚರ್ಸ್ ಮಕ್ಕಳು ಟೀಚರ್ ಆಗ್ತಾರೆ, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ತಾರೆ, ಡಾಕ್ಟರ್ಸ್ ಮಕ್ಕಳು ಡಾಕ್ಟರ್ ಆಗ್ತಾರೆ. ಹಾಗೆ ನಮ್ಗೆ ಏನಾದ್ರು ಒಂದು ಬೇರೆ ಮಾಡ್ಬೇಕಂತ ಒಂದು ಆಸೆ ಇತ್ತು. ಅವ್ರು ಹೇಳಿದ್ರು, ನಿಮ್ಗೆ ಅಂತ ತಲೆ ಸರಿ ಇಲ್ವಾ, ನೀವೆಲ್ಲ ರೋಡ್ ರೋಡ್ ಕಸ ಕೊಡಿ ಕಸ ಕೊಡಿ ಅಂತ ಅಳಿತಾ ಇದ್ದೀರಲ್ವಾ, ಹಾಗೆ ನೀವು ನೀವು ಇದು ಕೆಲಸ ಬಿಟ್ಟು ಬಿಡಿ, ನೀವು ಬೇರೆ.
ಹ್ಮ್ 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 ಹ್ಮ್
ಅವ್ರು ಹೇಳ್ತಾ ಇದ್ರು, ನಿಮ್ ಎದುರಿಗೆ ನಾನು ಸಕ್ಸಸ್ ಮಾಡಿ ತೋರಿಸ್ತೇನೆ ಅಂತ ಹೇಳಿ ಅವ್ರ ಅವ್ರು ಹೇಳ್ತಾ ಇರುವಾಗ ನನ್ನ ಮನಸ್ಸಲ್ಲಿ ಆ ಲೇಡೀಸ್ಗೆ ವರ್ಕ್ ಕೊಡ್ಬೋದು, ಕೆಲಸ ಕೊಡ್ಬೋದು ಅಂತ ಹೇಳಿ ಮತ್ತೆ ಒಂದ್ ಹತ್ತು ಹೆಂಗಸರಿಗೆ ನಾವು ಕೆಲಸ ಕೊಡ್ಲಿಕ್ಕೆ ಇದ್ರಲ್ಲಿ ಸ್ಟಾರ್ಟ್ ಮಾಡಿ ನಾವು ಒಂದು ಬಿಸ್ನೆಸ್ ವುಮನ್ಸ್ ಆಗಿದ್ದೇವೆ ಈಗ ಎಲ್ಲರೂ.
ಹ್ಮ್ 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 ಹ್ಮ್.
ಇನ್ನೊಬ್ರ ಅಂಡರ್ ಅಲ್ಲಿ ಹೋಗಿ ನಾವು ದುಡಿಯೋಕ್ಕಿಂತ ನಮ್ದೇ ಒಂದಾಗಿ ನಾವು ದುಡ್ಕೊಂಡು ಹಾಗೆ ಹಾಗೆ.
ಹಾ, ನಮ್ಮ ಅಂಡರ್ ನಾವೇ ದುಡಿಯೋದು. ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ಇವತ್ತು ಮಹಿಳೆ ಎಲ್ಲಾ ಕ್ಷೇತ್ರದಲ್ಲೂ ಪಳಗಿದ್ದಾಳೆ ಮತ್ತು ಯಶಸ್ವಿ ಕೂಡ ಆಗಿದ್ದಾಳೆ. ಇವತ್ತು ವಿಶ್ವ ಮಹಿಳಾ ದಿನಾಚರಣೆ, ಆ ಪ್ರಯುಕ್ತ ಈ ಸ್ಪೆಷಲ್ ಸ್ಟೋರಿ ಆಗಿದೆ. ನಮ್ಮ ಉಡುಪಿಯಲ್ಲಿ ಒಂದಿಷ್ಟು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಂತಿದೆ, ಒಂದು ಐದರಿಂದ ಏಳು ಇರಬೇಕು. ಇದು ಮಹಿಳೆಯರೇ ರಚಿಸಿಕೊಂಡಂತಹ ಒಂದು ಕೂಟ ಅಥವಾ ತಂಡ ಅಂತ ಹೇಳ್ಬೋದು. ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಮನೆ ಮನೆಗಳಿಗೆಲ್ಲ ಹೋಗಿ ಆ ಒಣ ಮತ್ತೆ ಇಲೆಕ್ಟ್ರಾನಿಕ್ ತ್ಯಾಜ್ಯಗಳನ್ನ ಸಂಗ್ರಹ ಮಾಡಿ ಅದನ್ನ ಚೆನ್ನಾಗಿ ಬೈಫರ್ಕೇಟ್ ಮಾಡಿ ಅದನ್ನ ಮಾರಾಟ ಮಾಡಿ ಆ ಅದರಿಂದ ಸಂಪಾದನೆ ಅವರಿಗಿದೆ. ಒಟ್ನಲ್ಲಿ ನಾವು ಕಸ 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 ಇದೆಲ್ಲ ವೇಸ್ಟ್ ಅಂತ ಏನ್ ಹೇಳ್ತೇವಲ್ಲ, ಇದು ಯಾವುದು ವೇಸ್ಟ್ ಅಲ್ಲ, ಇದರಿಂದಲೂ ಬದುಕನ್ನ ಕಟ್ಟಿಕೊಳ್ಳಬಹುದು ಅಂತ ಈ ಸೆಲ್ಫ್ ಹೆಲ್ಪ್ ಗ್ರೂಪ್ ನ ಎಲ್ಲಾ ಸದಸ್ಯರು ತೋರಿಸಿಕೊಟ್ಟಿದ್ದಾರೆ. ಇದು ಹೇಗೆ ಕೆಲಸ ನಡೆಯುತ್ತೆ, ಇದರಲ್ಲಿ ಮಹಿಳೆಯರು ಹೇಗೆ ಕೆಲಸ ಮಾಡ್ತಾರೆ, ಬನ್ನಿ ಈ ವಿಡಿಯೋ ನೋಡಿ. ಅಂತೂ ಮೇಡಮ್, ನೀವೆಲ್ಲ ಕಸದಿಂದನೇ ಬದುಕನ್ನ ಕಟ್ಕೊಳ್ಬಹುದು ಅಂತ ತೋರಿಸಿಕೊಟ್ರಿ ಅಲ್ವಾ?
ಹೌದು.
ಇದು ಹೇಗ್ ಸಾಧ್ಯ ಆಯ್ತು?
ಇದು ಎರಡ್ ಸಾವಿರದ ಆರರಲ್ಲಿ ನಾವು ಒಂದು ಸ್ವಸಹಾಯ ಸಂಘ ಮಾಡಿದ್ದು.
ಹ್ಮ್
ನಿರ್ಮಲ ನಗರ ಯೋಜನೆ ಸ್ಟಾರ್ಟ್ ಆಯ್ತು ನಗರಸಭೆಯಲ್ಲಿ. ಅದಕ್ಕೆ ಸ್ವ ಸ್ವಸಹಾಯ ಸಂಘದವ್ರು ಯಾರಾದ್ರೂ ರೆಡಿ ಇದ್ದೀರಾ ಅಂತ ಕೇಳಿದ್ರು.
Okay.
S G S R Y ಎಲ್ಲ ಆವಾಗ ನಾರಾಯಣ್ ಪೂರ್ಣಕಲಾ ಎಲ್ಲ ಇದ್ರು.
ಹ್ಮ್ ಹ್ಮ್
ಹಾಗೆ ಅವ್ರು ಕೇಳಿದಾಗ ನಮ್ದು ಗುಂಪು ನನ್ಗೆ ಅಂದ್ರೆ ಏನಾದ್ರು ಬೇರೆ ಮಾಡ್ಬೇಕಂತ ಇತ್ತು.
ಹ್ಮ್
ಹಾಗೆ ಎಲ್ಲಾರಂದ್ರೆ ಟೀಚರ್ಸ್ ಮಕ್ಕಳು ಟೀಚರ್ ಆಗ್ತಾರೆ, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ತಾರೆ, ಡಾಕ್ಟರ್ಸ್ ಮಕ್ಕಳು ಡಾಕ್ಟರ್ ಆಗ್ತಾರೆ. ಹಾಗೆ ನಮ್ಗೆ ಏನಾದ್ರು ಒಂದು ಬೇರೆ ಮಾಡ್ಬೇಕಂತ ಒಂದು ಆಸೆ ಇತ್ತು, ಒಂದು ಡಿಫ್ರೆಂಟ್ ಆಗಿ.
ಓಕೆ.
ಹಾಗೆ ಇದು ಕಸದ್ ಬಂದ ನಂತರ ನಾವು ರೆಡಿ ಆದೆವು. ಮತ್ತೆ ಇದು ನಿರ್ಮಲ ನಗರ ಅಂಡರಲ್ಲಿ ನಾವು ಇದು ಹ ಹೋದ ಇಪ್ಪತ್ತು ವರ್ಷದಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ. ನಮ್ದು ಜಾಸ್ತಿ ಅಂದ್ರೆ ಅವ್ರ ಹೆಸರು ಹೇಳುದು ಬೇಡ. ಅವ್ರು ಹೇಳಿದ್ರು, ನಿಮ್ಗೆ ಅಂತ ತಲೆ ಸರಿ ಇಲ್ವಾ, ನೀವೆಲ್ಲ ರೋಡ್ ರೋಡ್ ಕಸ ಕೊಡಿ ಕಸ ಕೊಡಿ ಅಂತ ಅಳಿತಾ ಇದ್ದೀರಲ್ವಾ, ಹಾಗೆ ನೀವು ನೀವು ಇದು ಕೆಲಸ ಬಿಟ್ಟು ಬಿಡಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ತಾ ಇದ್ರು, ನಾನ್ ಮನಸ್ಸಲ್ಲಿ ಹೇಳ್ತಾ ಇದ್ದೆ, ನಿಮ್ ಎದುರಿಗೆ ನಾನ್ ಸಕ್ಸಸ್ ಮಾಡಿ ತೋರಿಸ್ತೇನೆ ಅಂತ ಹೇಳಿ ಅವ್ರ ಅವ್ರು ಹೇಳ್ತಾ ಇರುವಾಗ ನನ್ ಮನಸ್ಸಲ್ಲಿ ಅದು ನಾನ್ ಸಕ್ಸಸ್ ಮಾಡಿ ನಮ್ ಸಂಘದವರೆಲ್ಲ ನನ್ ಜೊತೆಗೂಡಿ ನಾವೆಲ್ಲ ಸಕ್ಸಸ್ ಮಾಡಿ ತೋರಿಸಿ. ಈಗ ಎರಡ್ ಸಾವಿರದ ಹದಿನಾರರಲ್ಲಿ ಒಂದು ವೆಲ್ಲೂರ್ ಶ್ರೀನಿವಾಸ್ ಅವ್ರು ನಮ್ಗೊಂದು ಕಸದಲ್ಲಿ ಏನೇನು ಉತ್ಪಾದನೆ ಉಂಟಂತ ತೋರಿಸ್ಕೊಟ್ಟು. ಮುಂಚೆ ನಾವು ಮನೆ ಮನೆಯಿಂದ ಕಸ ತಂದು ಬರೀ ಡಂಪ್ ಮಾಡ್ತಾ ಇದ್ದೆವು.
ಹ್ಮ್ ಹ್ಮ್
ಎರಡ್ ಸಾವಿರದ ಹದಿನಾರಲ್ಲಿ ಒಂದು ಇದು ನಮ್ಗೆ ಎಲ್ಲ ಗೊತ್ತಾದ ನಂತರ ಇಲ್ಲಿ ಒಣ ಕಸ ತ್ಯಾಜ್ಯ, ಒಣ ಕಸ ಮಾತ್ರ ಬರ್ತದೆ ಮನೆ ಮನೆಯಿಂದ, ಹಸಿ ಕಸ ಎಲ್ಲ ನಗರಸಭೆ ಹ್ಯಾಂಡಲ್ ಮಾಡ್ತದೆ.
ಹ್ಮ್ ಹ್ಮ್ ಓಕೆ
ಒಣ ಕಸದಲ್ಲಿ ನಾವು ಇನ್ನೂ ಮತ್ತೆ ಆ ಲೇಡೀಸ್ಗೆ ವರ್ಕ್ ಕೊಡ್ಬೋದು, ಕೆಲಸ ಕೊಡ್ಬೋದು ಅಂತ ಹೇಳಿ ಮತ್ತೆ ಒಂದು ಹತ್ತು ಹೆಂಗಸರಿಗೆ ನಾವು ಕೆಲಸ ಕೊಡ್ಲಿಕ್ಕೆ ಇದ್ರಲ್ಲಿ ಸ್ಟಾರ್ಟ್ ಮಾಡಿ ಒಣ ಕಸದಲ್ಲಿ ಮನೆಯಿಂದ ಏನು ಒಣ ಕಸ ಬರ್ತದೆ, ರಟ್ ಆಗ್ಲಿ, ಪ್ಲಾಸ್ಟಿಕ್ ಆಗ್ಲಿ, ಗರಟೆ ಆಗ್ಲಿ, ಥರ್ಮಾಕೋಲ್ ಆಗ್ಲಿ, ಎಲೆಕ್ಟ್ರಾನಿಕ್ಸ್ ಐಟಮ್ ಆಗ್ಲಿ, ಎಲ್ಲ ಬೇರೆ ಬೇರೆ ರೀತಿ ಹದಿನೇಳು ರೀತಿ ಬೇರೆ ಬೇರೆ ಮಾಡ್ತೀವಿ. ಕೈ ತುಂಬಾ ಸಂಪಾದನೆ ಇಲ್ಲಾದ್ರೂ ಒಂದು ಈಗ ಎಲ್ಲಾದ್ರೂ ಹೋಗಿ ನೀವು ಕೆಲಸ ಮಾಡ್ಬೇಕಾದ್ರೆ ಅವ್ರ ಅಂಡರ್ಲಿ ಇದು ನಮ್ದು ಸ್ವಂತ ಕೆಲಸ, ನಾವು ಯಾರಿಗಾದ್ರೂ ಒಂದು ಕೆಲಸ ಕೊಟ್ಟಿದ್ದೇವೆ, ಒಂದು ನಮ್ಗೆ ಹೆಮ್ಮೆ ಇದೆ, ಒಂದ್ ಹತ್ತು ಜನರದ್ದು ನಾವು ಮನೆ ನಡೆಸ್ತಾ ಇದ್ದೇವೆ ಅಂತ ಹೇಳಿ.
ಓಕೆ ಹ್ಮ್ ಹ್ಮ್
ಹಾಗೆ ನಮ್ದೇ ಒಂದು ಸ್ವಂತ ಬಿಸ್ನೆಸ್, ಕೈ ತುಂಬಾ ಸಂಬಳ ಇಲ್ಲಾದ್ರೂ ನಮ್ಗೆ ಒಂದು ಮೆಂಟ್, ನಾವೊಂದು ಬಿಸ್ನೆಸ್ ವುಮನ್ಸ್ ಆಗಿದ್ದೇವೆ ಈಗ ಎಲ್ಲರೂ.
ಹ್ಮ್ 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 ಹ್ಮ್
ಅಂದ್ರೆ ಎಲ್ಲ ನಾವೊಂದು ಕೆಲಸದವ್ರಿಗೆ ಕೆಲಸ ಕೊಟ್ಟಿದ್ದೇವೆ, ಗಾಡಿ ಮೇಂಟೆನೆನ್ಸ್ ನಾವೇ ಮಾಡ್ತೇವೆ, ವರ್ಕರ್ಸ್ ಅನ್ ಬೇಕಾದ್ರೆ ನಾವೇ ತಗೊಂಡ್ ಬರ್ತೇವೆ. ನಮ್ಗೆ ಒಂದು ಎಂತ ಹೇಳ್ತಾರೆ, ನಮ್ದೇ ಒಂದು ಸ್ವಸಹಾಯ ಸಂಘದ ಒಂದು ಕೆಲಸ ಅಂತ ಹೇಳಿ ನಾವು ಬಯಸ್ಕೊಂಡಿದ್ದೇವೆ.
ಓಕೆ
ಹಾಗೆ ನಮ್ಗೆ ಅಂದ್ರೆ ಇನ್ನೊಬ್ರ ಅಂಡರಲ್ಲಿ ಹೋಗಿ ನಾವು ದುಡಿಯೋಕ್ಕಿಂತ ನಮ್ದೇ ಒಂದಾಗಿ ನಾವು ದುಡ್ಕೊಂಡು ಹಾಗೆ ಹಾಗೆ ಹಾಗೆ.
ಹಾ ನಮ್ಮ ಅಂಡರ್ ನಾವೇ ದುಡಿಯೋದು. ಓಕೆ, ಈಗ ಅಲ್ಲಿ ಸೆಗ್ರಿಗೇಟ್ ಆಗುತ್ತೆ, ಅಲ್ಲಿಂದ ನೆಕ್ಸ್ಟ್ ಈ ಮೆಷಿನಿಗೆ ಬರುತ್ತೆ.
ಹೌದು ಹೌದು,
ಈ ಮೆಷಿನ್ ಅಲ್ಲಿ ಏನದು ಪ್ರೆಸ್ ಆಗೋದು ಏನದು?
ಅದು ಬೇಲಿಂಗ್ ಆಗ್ತದೆ ಸರ್.
ಹ್ಮ್
ಅಂದ್ರೆ ಪ್ಲಾಸ್ಟಿಕ್ ಕ್ವಾಂಟಿಟಿ ನೂರು ಕೆಜಿ ಅಂದ್ರೆ ತುಂಬಾ ಬಲ್ಕ್ ಅಲ್ಲಿ ಕಾಣ್ತದೆ.
ಓಕೆ
ಹಾಗೆ ನಾವು ಅದು ಪ್ರೆಸ್ ಮಾಡಿ ಅದೇ ನೂರು ಕೆಜಿಯನ್ನು ಒಂದು ಸಣ್ಣ ಬಂಡಲ್ ರೀತಿಯಲ್ಲಿ ಮಾಡ್ತೇವೆ.
ಹ್ಮ್
ಒಂದು ಟೂ ಬೈ ಟೂ ಅಲ್ಲಿ ಇಲ್ಲಾಂದ್ರೆ ಅದು ಇದೆ ಒಂದು ಸಣ್ಣ ಬಂಡಲ್ ಆಗ್ತದೆ. ಆ ದೊಡ್ಡ ಬಂಡಲ್ ಅನ್ನು ನಮ್ಗೆ ತಗೊಂಡು ಹೋಗ್ಲಿಕ್ಕೆ ಪ್ರ ತುಂಬಾ ಸುಲಭ ಆಗ್ತದೆ.
ಹ್ಮ್ ಹ್ಮ್ ಓಕೆ
ಯಾರಿಗಾದ್ರೂ ನಾವು ವೆಂಡರ್ಸ್ಗೆ ಮಾರ್ಬೇಕಾದ್ರೆ ಅದು ಒಂದು ಗೋಣಿ ನಾವು ಒಂದು ಎರಡು ಕೆ ಇನ್ನೂರು ಕೆಜಿ ಹೋಗೋದಾದ್ರೆ ಇದ್ರಲ್ಲಿ ನಾವು ಒಂದ್ ಸಾವಿರ ಕೆಜಿ ಎಂಟ್ನೂರು ಕೆಜಿ ತನಕ ಕಳಿಸ್ಬೋದು ಒಂದೇ ಗಾಡಿಯಲ್ಲಿ. ಇದು ನಾವೆಲ್ಲ ಬೇರೆ ಬೇರೆ ಮಾಡ್ತೇವೆ, ರಟ್ ಬೇರೆ ಮಾಡ್ತೇವೆ, ವೈಟ್ ಪ್ಲಾಸ್ಟಿಕ್ ಮಾಡ್ತೇವೆ, ವೈಟ್ ಕಲರ್ ಪ್ಲಾಸ್ಟಿಕ್ ಬೇರೆ ಮಾಡ್ತೇವೆ. ಇದು ಎಂಡ್ ಪ್ರಾಡಕ್ಟ್ ಆಗ್ತದೆ ಬೇಲಿಂಗ್ ಮಾಡಿ. ಎಂಡ್ ಪ್ರಾಡಕ್ಟ್ ಅನ್ನು ನಾವು ರೀಸೈಕಲ್ಗೆ ಕಳಿಸ್ತೇವೆ.
ಹ್ಮ್
ರೀಸೈಕಲ್ ಅಲ್ಲಿ ಮತ್ತೆ ಹೊಸ ರಟ್ಟಾಗಿ ಬರ್ತದೆ. ಪ್ಲಾಸ್ಟಿಕ್ ಕೂಡ ಅಷ್ಟೇ, ನಾವು ಇದ್ರಲ್ಲಿ ಬೇರೆ ಬೇರೆ ವಿಧ ಅಂದ್ರೆ ಗರಟೆ ಬೇರೆ ಮಾಡ್ತೇವೆ, ಗ್ಲಾಸ್ ಬೇರೆ ಮಾಡ್ತೇವೆ, ಕಲರ್ ಪ್ಲಾಸ್ಟಿಕ್ ಬೇರೆ ಮಾಡ್ತೇವೆ, ವೈಟ್ ಪ್ಲಾಸ್ಟಿಕ್ ಬೇರೆ, ಪೆಟ್ ಬೇರೆ, ಮಿಕ್ಸ್ ಪ್ಲಾಸ್ಟಿಕ್ ಬೇರೆ, ಮಿಲ್ಕ್ ಬೇರೆ, ಹಾಗೆ ತುಂಬಾ ಒಂದು ಹತ್ತು ಹದಿನೈದು ಬಗೆ ಇದೆ.
ಹ್ಮ್ ಹ್ಮ್
ಇದ್ರಲ್ಲಿ ನಾವು ಬೇರೆ ಬೇರೆ ಮಾಡಿ ನಾವು ವೆಂಡರ್ಸ್ ಅನ್ನು ರೀಸೈಕಲ್ಗೆ ಕಳಿಸ್ತೇವೆ. ನೋಡಿ, ಇದು ಸಿಲ್ವರ್ ಫಾಯಿಲ್ ಅಂತ ಹೇಳಿ ಊಟದಲ್ಲಿ ನಮ್ಗೆಲ್ಲ ಊಟ ಕಟ್ಟಿ ಬರ್ತದೆ ಹೋಟೆಲಿಂದ. ಇದಕ್ಕೆ ಕೂಡ ಒಂದು ವ್ಯಾಲ್ಯೂ ಇದೆ. ಅಂದ್ರೆ ಪ್ರತಿ ಒಂದು ಕಸದಲ್ಲಿ ಏನ್ ಬರ್ತದೆ ಅದಕ್ಕೆ ಅದರದೇ ಆದಂತ ವ್ಯಾಲ್ಯೂ ಇದೆ. ಒಂದು ಏಳು ರೂಪಾಯಿ ಇರ್ಬೋದು, ಒಂದು ಹತ್ತು ರೂಪಾಯಿ ಇರ್ಬೋದು, ಒಂದು ಇಪ್ಪತ್ತು ರೂಪಾಯಿ ಇರ್ಬೋದು, ಪ್ರತಿ ಒಂದಕ್ಕೆ ರೇಟ್ ಇದೆ ಅದರಲ್ಲಿ ಕಸದಲ್ಲಿ. ಹಾಗಾಗಿ ಕಸ ಯಾವುದು ವೇಸ್ಟ್ ಅಲ್ಲ. ಕಸದಿಂದ ಆ ತುಂಬಾ ಅಂದ್ರೆ ನೋಡಿ, ನಾವೇ ಇಷ್ಟು ಜನರನ್ನು ಊಟ ಕೊಡ್ತಾ ಇದ್ದೇವೆ, ಕೆಲಸ ಕೊಟ್ಟಿದ್ದೇವೆ. ಹಾಗೆ ಕಸ ಅಂತ ಹೇಳಿ ಯಾರು ಸಸಾರ ಮಾಡೋದು ಬೇಡ, ಕಸದಿಂದ ರಸ.
ನಗರಸಭೆ ನಮ್ಗೆ ಸಹಕಾರ ಇಲ್ಲದ್ರೆ ನಾವು ಇದು ಕೆಲಸ ಸಕ್ಸಸ್ ಮಾಡ್ಲಿಕ್ಕೆ ಸಾಧ್ಯ ಇರ್ಲಿಲ್ಲ. ಅವರ ಸಹಭಾಗ ಇತ್ತು, ಅವರು ನಮ್ಗೆ ಸಪೋರ್ಟ್ ಇತ್ತು ಅಂತ ಹೇಳಿ ನಾವು ಇಷ್ಟು ವರ್ಷ ಸರ್ವೈವ್ ಆಗ್ಲಿಕ್ಕೆ ಆಯ್ತು. ಇದ್ರಲ್ಲಿ ಸ್ವಂತ ಉದ್ಯೋಗ ಮಾಡುವವರಿಗೆ ಹೊರಗೆ ಬರ್ಬೇಕು ಸರ್. ಹೆಂಗಸರು ಸ್ವಲ್ಪ ಮುಜುಗರ ಪಡ್ತಾರೆ, ಹೊರಗೆ ಬಂದ್ರೆ ನಾನು ಇದು ಕೆಲಸ ಮಾಡಿದ್ರೆ ಹೇಗೆ ಅಂತ ಹೇಳಿ. ಅದಕ್ಕೆ ಅವರಿಗೆಲ್ಲರಿಗೂ ಹೇಳ್ತೇನೆ, ಯಾವ್ದು ಕೆಲಸ ಸಣ್ಣದು ದೊಡ್ಡದು ಇರುದಿಲ್ಲ, ಅವ್ರು ಹೊರಗೆ ಬರ್ಬೇಕು.
ಹ್ಮ್.
ಸ್ವಲ್ಪ ಆ ಭಯವನ್ನು ಹಿಂದೆ ಬಿಟ್ಟು ಅವ್ರು ಬಂದು ಅವ್ರು ಸಕ್ಸಸ್ ಆಗಿ ತೋರಿಸ್ಲಿಕ್ಕೆ ಸಾಧ್ಯ ಉಂಟು. ಈಗ ಹೆಂಗಸು ಏನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಅವ್ರು ಹೊರಗೆ ಬರ್ಬೇಕು, ಮನೆ ಬಿಟ್ಟು ಸ್ವಲ್ಪ ಆ ಅವ್ರ ಹಸ್ಬೆಂಡ್ ಕೂಡ ಅವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಹೆಂಗಸ್ರು ಏನು ಸಹ ಮಾಡ್ಬೋದು.